Hello guys, welcome to Shruthi Jadhav YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮಗೆ ಗೊತ್ತಿದೆ ಅನಿಸುತ್ತೆ, ನನ್ನ ಪ್ರೀವಿಯಸ್ ವ್ಲಾಗಲ್ಲೆಲ್ಲ ನೋಡಿ ನಾವು ಗಂಗಾವತಿಲಿದ್ವಿ. ನಾವು ಗಂಗಾವತಿಯಿಂದ ಮಂತ್ರಾಲಯಕ್ಕೆ ಹೋಗಬೇಕಂತ ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದಕ್ಕೆ ತುಂಬ ಜನ ಕೂಡ ಸೇರಿದ್ವಿ. ಫಂಕ್ಷನ್ ಮುಗಿದ್ದು ನೆಕ್ಸ್ಟ್ ಡೇ ಎಲ್ಲ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅರ್ಲಿ ಮಾರ್ನಿಂಗೇ ಎದ್ದು ಬಂದಿದ್ದೀವಿ. ಯಾಕೆ ಅಂದರೆ ನಮಗೆ ಬಸ್ 6 ಗಂಟೆಗೆ ಇದ್ದಿದ್ದು. ಗಂಗಾವತಿಯಿಂದ ಡೈರೆಕ್ಟ್ ಮಂತ್ರಾಲಯಕ್ಕೆ ಬಸ್ ಇದೆ. ನಿಮಗೆ ಬೇರೆ ಊರಿಂದ ಕೂಡ ಎಲ್ಲ ಥರ ಅನುಕೂಲ ಇದೆ. ಈಗ ಮೈಸೂರಿಂದ ಬರಬೇಕು ಅಂತ ಹೇಳಿದರೆ ಟ್ರೈನ್ ಕೂಡ ಇದೆ, ಬಸ್ ಕೂಡ ಇದೆ. ಬ್ಯಾಂಗ್ಳೂರಿಂದ ಕೂಡ ತುಂಬ ಬಸ್ಗಳಿದೆ. ಸೊ ಮಂತ್ರಾಲಯಕ್ಕೆ ಬರೋಕ್ಕೆ ತುಂಬ ಅನುಕೂಲ ಇದೆ. ಎಲ್ಲ ಕಡೆಯಿಂದ ಬಸ್ಸು, ಟ್ರೈನ್ ಕೂಡ ನಿಮಗೆ ಸಿಗುತ್ತೆ. ಸೊ ನಮಗೆ ಡೈರೆಕ್ಟು ಬಸ್ ಇರೋದ್ರಿಂದ ಬೇಗ ಬಂದು ಕ್ಯಾಚ್ ಮಾಡ್ಕೊಂಡ್ವಿ. ಗಂಗಾವತಿಯಿಂದ ಬರೀ 4 to 5 hours journey ಇರುತ್ತೆ. ಸೊ ಬೇಗನೆ ಹೋಗ್ಬಿಡ್ಬೋದು. ನೀವೇನಾದರೂ ತುಂಬ ದೂರ ಊರಿಂದ ಟ್ರಾವೆಲ್ ಮಾಡ್ತಾಯಿದ್ದೀರಾ ಅಂತ ಹೇಳಿದರೆ ನಾನು ನಿಮಗೆ ರಿಸರ್ವೇಷನ್ ಮಾಡ್ಕೊಂಬನ್ನಿ ಅಂತ ಸಜೆಸ್ಟ್ ಮಾಡ್ತೀನಿ. ಇಲ್ಲಿ ನೋಡಿ, ತುಂಗಭದ್ರಾ ಹರಿತಾ ಇದ್ದಾಳೆ, ತುಂಬಿ ಹರಿತಾ ಇದ್ದಾಳೆ. ನಾವು ಯಾವಾಗ ಈ ಕಡೆ ಎಂಟ್ರಿ ಆದವು ಅಲ್ಲಿಂದ ಮಳೆ ಶುರು ಆಯಿತು. ಅಂದರೆ ತುಂಬ ಜೋರು ಮಳೆ ಇಲ್ಲ ಕೂಡ, ತುಂಬ ಕಮ್ಮಿ ಕೂಡ ಇಲ್ಲ, ಬಟ್ ಕಂಟಿನ್ಯೂಸ್ಲಿ ಮಳೆ ಬೀಳ್ತಾನೆ ಇತ್ತು, ಸೈಕ್ಲೋನ್ ಥರ. ಬಟ್ ರಾಯರು ಯಾವಾಗ ಕರೀತಾರೆ, ಯಾವಾಗ ಕರ್ಸ್ಕೋತಾರೆ, ಆಗ ಹೋಗಲೇಬೇಕಾಗತ್ತೆ. ನಾವು ಈ ಥರ ದರ್ಶನ ಮಾಡಬೇಕು ಅಂತ ಮುಂಚೆನೇ ಫಿಕ್ಸ್ ಆಗಿದ್ರೆ ಸೊ ಹಾಗೆ ಮಾಡಬೇಕು. ಏನು ನಾವು ಈಗ ಮಂತ್ರಾಲಯಕ್ಕೆ ಬಂದ್ವಿ. ಮಂತ್ರಾಲಯಕ್ಕೆ ಬಂದ ತಕ್ಷಣ ನೋಡಿ ಹೆಂಗಿದೆ ಮಳೆ ಅಂತ. ಕಂಟಿನ್ಯೂಸ್ಲಿ ಮಳೆ ಬೀಳ್ತಾನೆ ಇತ್ತು. ನಾನು ಹೇಳ್ದಂಗೆ ಸೈಕ್ಲೋನ್ ಏನೋ ಇತ್ತು ಅನಿಸುತ್ತೆ. ಸೊ ಬಂದ ತಕ್ಷಣ ನಾವು ರೂಮ್ ಹುಡ್ಕಕ್ಕೆ ಹೋದ್ವಿ. ಬಟ್ ಎಲ್ಲ ಕಡೆ ರೂಮು ಫಿಲಪ್ ಆಗಿತ್ತು. ನಾನು ನಿಮಗೆ ಅದೇ ಸಜೆಸ್ಟ್ ಮಾಡ್ತೀನಿ, ನೀವು ಇನ್ ಕೇಸ್ ಒನ್ ಡೇ ಹಾಲ್ಟ್ ಆಗಬೇಕು ಅಂತ ಹೇಳಿದ್ರೆ ನೀವು ಮುಂಚೆನೇ ರಿಸರ್ವೇಷನ್ ಮಾಡಿಕೊಂಡ್ರೆ, ಆನ್ಲೈನಲ್ಲಿ ರಿಸರ್ವೇಷನ್ ಮಾಡಿಕೊಂಡ್ರೆ ಬೆಟರ್. ಬಟ್ ಆದರೂ ನಮಗೆ ರೂಮ್ಗಳು ಸಿಕ್ತು. ಹುಡ್ಕಿದ ಮೇಲೆ 1500ಗೆ 2 ರೂಮ್ ಸಿಕ್ತು. ಬಟ್ ನೀವು ಸ್ಟಾರ್ಟಿಂಗ್ ವಿಚಾರಿಸಿದಾಗ ಈ ಥರ ಡ್ರೈವರ್ಸ್ ಎಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲ ವಿಚಾರಿಸಿದಾಗ ಅವ್ರು ನಿಮಗೆ ಜಾಸ್ತಿ ಹೇಳ್ತಾರೆ, 2000 3000 ಅಂತ. ಬಟ್ ಸ್ವಲ್ಪ ಹುಡುಕಿದ ಮೇಲೆ ನಿಮಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಮತ್ತು ಇಲ್ಲಿ ಸೇವಾ ಲೀಸ್ಟ್ ಕೂಡ ಹಾಕಿದರು, ನಾವು ರಾಯರಿಗೆ ಯಾವ್ಯಾವ ಥರ ಸೇವೆ ಸಲ್ಲಿಸ್ಬೋದು ಅಂದ್ಕೊಂಡು. ನೀವು ಕೌಂಟರ್ಗೆ ಹೋಗಿ ವಿಚಾರಿಸಿದ್ರೆ ಅವ್ರು ಟೋಕನ್ ಕೊಡ್ತಾರೆ. ಸೊ ನೀವು ಸೇವೆ ಕೂಡ ಸಲ್ಲಿಸ್ಬೋದು. ನಾವು ರೂಮ್ಗೆ ಹೋಗಿ ಫ್ರೆಶ್ ಆಗಿ ದರ್ಶನಕ್ಕೆ ರೆಡಿಯಾಗಿ ದರ್ಶನ ಕೂಡ ಮಾಡ್ಕೊಂಡ್ವಿ. ನಿಮಗೆ ಗೊತ್ತಿರೋ ವಿಚಾರನೇ, ಮಂತ್ರಾಲಯದಲ್ಲಿ ತುಂಬ ರಶ್ ಇರಲ್ಲ, ಬೇಗ ದರ್ಶನ ಕೂಡ ಆಗುತ್ತೆ. ನಾನು ಗಡಿಬಿಡಿಲಿ ತುಂಬ ಟೈಮ್ ಶಾರ್ಟೇಜ್ ಇರೋದ್ರಿಂದ ರೂಮ್ ಟೂರ್ ಕೂಡ ಮಾಡಿಲ್ಲ, ಹೇಗಿತ್ತು ರೂಮ್ ಅಂತ ಕೂಡ ತೋರಿಸಲಿಲ್ಲ. ದರ್ಶನಕ್ಕೆ ಬೇಗ ಬರೋಣ ಅಂದ್ಕೊಂಡು ಬೇಗ ಬೇಗ ರೆಡಿಯಾಗಿ ಬಂದುಬಿಟ್ವಿ. ಮತ್ತು ತುಂಬಾ ಚೆನ್ನಾಗಿ ದರ್ಶನ ಆಯಿತು.
ರಾಯರ ದರ್ಶನ ಮಾಡಿಕೊಂಡು ನಾವು ನೆಕ್ಸ್ಟ್ ಊಟಕ್ಕೆ ಹೊರಟ್ವಿ. ಗೊತ್ತಿದೆ ಅಲ್ವಾ ನಿಮಗೆ ಅನ್ನಪ್ರಸಾದ ಇಲ್ಲಿ ಫ್ರೀಯಾಗಿ ಸಿಗುತ್ತೆ ಅಂತ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದರೆ, ತುಂಬ ಜನ ಸಂಕಲ್ಪ ಮಾಡ್ಕೊಂಡಿರ್ತೀರ, ಮಂತ್ರಾಲಯಕ್ಕೆ ಹೋದರೆ ರಾಯರ ಸೇವೆ ಮಾಡಬೇಕು, ಏನಾದರೂ ಮಾಡಬೇಕು ಅಂತ. ಏನಾದರೂ ಮಾಡಬೇಕು ಅಂತ ಹೇಳೋರು ಇಲ್ಲಿ ತುಂಬಾ ಆಪರ್ಚುನಿಟೀಸ್ ಇದೆ. ಬೆಳಗ್ಗೆನೇ ಎದ್ದು 9 ಗಂಟೆಗೆ, 9 ಗಂಟೆ ಒಳಗಡೆ ರಾಯರ ಪ್ರಸಾದವನ್ನು ಪ್ಯಾಕಿಂಗ್ ಕೂಡ ಮಾಡ್ಬೋದು, ಮತ್ತು ಊಟ ಕೂಡ ಬಡಿಸ್ಬೋದು. ಅಲ್ಲಿ ಅನ್ನ ಪ್ರಸಾದ ವಿತರಣೆ ಮಾಡ್ತಾ ಇರ್ತಾರಲ್ವ, ನೀವು ಕೂಡ ವಿತರಣೆ ಮಾಡ್ಬೋದು. ನೋಡೋಕ್ಕಂತೂ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ದೇವಸ್ಥಾನ ಮಳೆ ಬಂದಿರೋದ್ರಿಂದ. ಬೇರೆ ಟೈಮಲ್ಲಂತೂ ಬಂದರೆ ಫುಲ್ ಬಿಸಿಲಿರುತ್ತೆ ಸಮ್ಮರಲ್ಲಿ. ನೀವೀಗ ನೋಡ್ತಿದ್ದೀರಲ್ಲ, ಇವರೇ ವಿಡಿಯೋಗ್ರಾಫರ್ ಗಗನ್. ತುಂಬ ಜನ ಸಂಕಲ್ಪ ಮಾಡ್ಕೊಂಡು ಬಂದಿರ್ತಾರೆ ಏನಾದರೂ ಸೇವೆ ಮಾಡಬೇಕು ಅಂತ ಹೇಳೋರು, ಅವ್ರಿಗೋಸ್ಕರ ನಾನು ಈ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಬಟ್ ನಿಮಗೆ ಅಲ್ಲಿ ಉಳ್ಕೊಳ್ಳೋಂಥ ವ್ಯವಸ್ಥೆ ಎಲ್ಲ ನೀವೇ ಮಾಡ್ಕೋಬೇಕಾಗತ್ತೆ. ತುಂಬ ಜನ ಒಂದಿನ, 2 ದಿನ, 3 ದಿನ ಸಂಕಲ್ಪ ಮಾಡ್ಕೊಂಬಂದಿರ್ತಾರೆ, ನಾವೇನಾದರೂ ಸೇವೆ ಮಾಡಬೇಕು ಅಂತ ಹೇಳೋರು. ಸೊ ಆ ಥರ ಸೇವೆ ಕೂಡ ಮಾಡ್ಬೋದು. ನಮ್ಮ ದರ್ಶನ ಕೂಡ ಆಯಿತು. ನೆಕ್ಸ್ಟ್ ಈಗ ಹೆಣ್ಮಕ್ಳು ಅಂದರೆ ಗೊತ್ತಲ್ಲ, ಶಾಪಿಂಗ್ ಮಾಡಲೇಬೇಕು. ಏನಾದರೂ ಒಂದು ನೆನಪಕ್ಕೋಸ್ಕರ ಬಂದಿದ್ವಿ, ತೊಗೊಂಡ್ವಿ ಅಂತ. ನೆಕ್ಸ್ಟ್ ನಮ್ಮ ಅತ್ತೆ ಸರಿಯಾಗಿ ತಿಂಡಿ ಮಾಡಿರಲಿಲ್ಲ ಅಂದ್ಕೊಂಡು ಅಲ್ಲೇ ಸ್ವಲ್ಪ ತಿಂಡಿ ಮಾಡ್ಕೊಂಡ್ವಿ. ಅದಾದಮೇಲೆ ಮತ್ತೆ ರೂಮ್ಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನೀವು ಅಲ್ಲಿಂದ ಅಕ್ಕಪಕ್ಕ ಯಾವ್ದಾದ್ರು ಪ್ಲೇಸ್ ನೋಡಬೇಕು ಅಂತ ಹೇಳಿದರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಸೊ ಅದಕ್ಕೂ ಕೂಡ ನೀವು ವಿಸಿಟ್ ಮಾಡ್ಬೋದು. ನಿಮ್ಮ ಹತ್ರ ಓನ್ ವೆಹಿಕಲ್ಸ್ ಇದ್ದರೆ ಅದರಿಂದ ಹೋಗ್ಬೋದು, ಇಲ್ಲ ಅಂದರೆ ಇಲ್ಲಿ ತುಂಬ ಆಟೋಗಳೆಲ್ಲ ಸಿಗುತ್ತೆ, ಆಟೋಗಳಲ್ಲಿ ಹೋಗ್ಬೋದು. ನಾವು ಸಂಜೆ ಹೋಗುವಾಗ ಬ್ರಹ್ಮ ರಥೋತ್ಸವ ನಡೀತಾ ಇತ್ತು, ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ತುಂಬ ಜನ ಹೇಳ್ತಾರೆ ನಂಬಿ ಕೆಟ್ಟವರಿಲ್ಲವೋ ನಿನ್ನ ಅಂತ. ಹೌದು, ರಾಯರನ್ನು ನಂಬಿ ಕೆಟ್ಟದವರು ಯಾರೂ ಇಲ್ಲ. ನೀವು ರಾಯರ ಹತ್ರ ಹೋಗಿ ನನಗೆ ಆ ಥರ ಪ್ರಾಬ್ಲಮ್ ಇದೆ, ಈ ಥರ ಪ್ರಾಬ್ಲಮ್ ಇದೆ, ಸುಖ ಇಲ್ಲ, ನೆಮ್ಮದಿ ಇಲ್ಲ ಅಂತ ಕೇಳೋ ಬದಲು ನನಗೆ ಇದನ್ನೆಲ್ಲ ಫೇಸ್ ಮಾಡುವಂಥ ಶಕ್ತಿ ಕೊಡು ಅಂತ ಕೇಳ್ಕೊಳ್ಳಿ. ಎಲ್ಲರ ಲೈಫಲ್ಲೂ ಪ್ರಾಬ್ಲಮ್ ಇದ್ದಿದ್ದೆ, ಆದರೆ ಸೊಲ್ಯೂಷನ್ ನಮ್ಮ ಕೈಯಲ್ಲೇ ಇರುತ್ತೆ, ಹೇಗೆ ಹುಡ್ಕೋಬೇಕು ಅಂತ. ಆ ಸೊಲ್ಯೂಷನ್ ಹುಡ್ಕೋಷ್ಟು ತಾಕತ್ತು ಕೊಡು ಅಂತ ದೇವ್ರ ಹತ್ರ ಬೇಡ್ಕೊಳ್ಳಿ. ನೀವು ನಮಗೆ ಆ ಥರ ಪ್ರಾಬ್ಲಮ್ ಇದೆ, ಈ ಥರ ಪ್ರಾಬ್ಲಮ್ ಇದೆ ಅಂತ ಅಂದ್ಕೊಳ್ಳೋ ಬದಲು ನಮ್ಮ ಜೊತೆ ರಾಯರಿದ್ದಾರೆ ಅಂತ ಅಂದ್ಕೊಳ್ಳಿ, ನಿಮಗೆ ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಸಿಗುತ್ತೆ. ರಾಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ನಾನು ಬೇಡ್ಕೋತೀನಿ. ರಾಯರು ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು, ವಿದ್ಯೆ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೋತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನುವೇ ನಮಃ ಅಂತ ಹೇಳ್ತಾ ಇವತ್ತಿನ ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.